ಈಗಿನ ಕಾಲದಲ್ಲಿ ಬಹುತೇಕರಿಗೆ ಕ್ಯಾಲ್ಕುಲೇಟರ್ ಇಲ್ಲ ಅಂದ್ರೆ ಲೆಕ್ಕ ಹಾಕುವುದೇ ದೊಡ್ಡ ಕಷ್ಟದ ಕೆಲಸ. ಹಾಗೊಂದು ವೇಳೆ ಕ್ಯಾಲ್ಕುಲೇಟರ್ ಇಲ್ಲದೆ ಲೆಕ್ಕ ಮಾಡಲು ಆರಂಭಿಸಿದ್ರೆ ಅದು ಮುಗಿಯಲು ಕೆಲ ಸಮಯ ಬೇಕಾಗುತ್ತೆ. ಆದರೆ ಬಂಟ್ವಾಳ ದಿನಸಿ ವ್ಯಾಪಾರಿಯ ವೆಂಕಟೇಶ ಶೆಣೈಯವರದ್ದು ಎನ್ನಲಾದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ದಿನಸಿ ಅಂಗಡಿಯಲ್ಲಿ ದಿನಸಿ ಲೆಕ್ಕದ ಜೊತೆಗೆ ದಿನಸಿಯ ಹಣದ ಲೆಕ್ಕವನ್ನ ಇವರು ಕ್ಯಾಲ್ಕುಲೇಟರ್ ಇಲ್ಲದೆ ಚೆಕ್ ಚೆಕ್ ಅಂತ ಮುಗಿಸಿ ಬಿಡ್ತಾರೆ. ಇವರ ಲೆಕ್ಕ ಅದೆಷ್ಟು ಫಾಸ್ಟ್ ಅಂದ್ರೆ ಕ್ಯಾಲ್ಕುಲೇಟರ್ ಕೈಗೆತ್ತಿಕೊಂಡು ಅಂಕಿ ಒತ್ತಲು ಆರಂಭಿಸಿದ್ರೆ ಇವರ ವೇಗಕ್ಕೆ ಅಂಕಿ ಒತ್ತಲು ಕೂಡ ಅಸಾಧ್ಯ ಆಗಿದೆ. ಅಷ್ಟೊಂದು ವೇಗವಾಗಿ ಲೆಕ್ಕ ಮಾಡ್ತಾ ಇರೋದು ವಿಡಿಯೋದಲ್ಲಿದೆ. ಇದು ನಿರಂತರ ಅಭ್ಯಾಸದಿಂದ ಬಂದಿರುವ ಸಾಧ್ಯತೆ ಇದೆ. ಆದರೂ ಇಷ್ಟೊಂದು ವೇಗವಾಗಿ ಲೆಕ್ಕ ಮಾಡುವ ಇವರ ಸಾಮರ್ಥ್ಯವನ್ನ ಜನರು ಮೆಚ್ಚಿಕೊಂಡಿದ್ದಾರೆ.
ಹದಿಮೂರು, ಹದಿನಾಲ್ಕು, ಹದಿನೈದು, ಎರಡು ಸಾವಿರದ ಐನೂರ ಎಪ್ಪತ್ತ ಏಳು ರೂಪಾಯಿ. ಜೀರೋ ನಾಲ್ಕು ಏಳು ಮೂರು ಹನ್ನೊಂದು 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 ಹದಿನೈದು ಹದಿನೈದು ಇಪ್ಪತ್ತೇಳು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಇಪ್ಪತ್ತೆಂಟು ಎರಡು ಮೂವತ್ತು ಮೂವತ್ತೊಂದು ಎಂಟು ಮೂವತ್ತೊಂಬತ್ತು ನಲವತ್ಮೂರು ಐದು ನಾಲ್ಕು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಮೂರು ಸಾವಿರದ ಇನ್ನೂರ ಮೂವತ್ತು. ಸಂತೋಷ. ನೂರ ಅರವತ್ತು ರೂಪಾಯಿ, ಮೂವತ್ತೈದು ಮೂವತ್ತು ಹದಿಮೂರು ನೂರ ಮೂವತ್ತೊಂಬತ್ತು ಒಂಬತ್ತು ರೂಪಾಯಿ ಹತ್ತೈದು ಹದಿನೈದು ರೂಪಾಯಿ ಐದು ಐವತ್ತೆಂಟು ರೂಪಾಯಿ ಒಂಬತ್ತು ತೊಂಬತ್ತೈದು ರೂಪಾಯಿ ನಾಲ್ಕು ನಲ್ವತ್ತು ರೂಪಾಯಿ ನಲವತ್ತೈದು.